ನಮಸ್ಕಾರ ವೀಕ್ಷಕರೇ, ಸೊ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಥರದ್ದು ಎರಡು ವಿಡಿಯೋ ಮಾಡಿದ್ದೆ. ಸೊ ತುಂಬ ಜನ ಇಷ್ಟಪಟ್ಟರು, ಇದೇ ಥರದ್ದು ಒಂದು ಉಪಯುಕ್ತವಾಗಿರೋ ವಿಡಿಯೋ ಮಾಡೋದಕ್ಕೆ ಕೂಡ ಹೇಳಿದರು. ಅದ್ರ ಜೊತೆಗೆ ವ್ಲಾಗ್ಸ್ ಕೂಡ ಮಾಡೋದನ್ನು ತುಂಬ ಪ್ರಯತ್ನ ಪಡ್ತೀನಿ, ವ್ಲಾಗ್ಸ್ ಕೂಡ ಹಾಕ್ತಾ ಇರ್ತೀನಿ. ಸೊ ಇವತ್ತು ಅಷ್ಟೇ ನಾನು ಒಂದು ತುಂಬ ಎಲ್ಲರಿಗೂ ಉಪಯೋಗ ಆಗುವಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಏನಾದರೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅಂದರೆ ಮನೆಯಲ್ಲಿ ಗೊತ್ತಿಲ್ಲ, ಯಾರಾದರೂ ಹೊರಗಡೆ ಹೋಗಿ ಮನೆಗೆ ಬಂದ ತಕ್ಷಣ ಏನಾದರೂ ಒಂದು ಜಗಳ ಆಗೋದು, ಇಲ್ಲಾಂದರೆ ಮನೆ ಕೆಲವರು ಹೇಳ್ತಾರೆ, ಶಾಸ್ತ್ರಿಗಳು ಹೇಳ್ತಾರೆ, ಮನೆ ನೀವು ಕಟ್ಟಿರೋದು ದಿಕ್ಕು ಸರಿ ಇಲ್ಲ, ಇದನ್ನು ಈ ಕಡೆ ಕಟ್ಟಿ, ಮನೆ ಎಲ್ಲ ಒಡೆದು ಮತ್ತೆ ಕಟ್ಟೋದಕ್ಕೆ ತುಂಬ ಖರ್ಚಾಗುತ್ತೆ. ಹಾಗೆ ಕೆಲವ್ರ ಮನೆಗಳಲ್ಲಿ ದೃಷ್ಟಿ ಬೀಳೋದು, ಮಕ್ಕಳಿಗೆ ದೃಷ್ಟಿ ತಾಗೋದು, ಹಾಗೆ ಮಕ್ಕಳು ಅಳೋದು, ಇದೆಲ್ಲ ತುಂಬಾ ನಡೀತಾ ಇರುತ್ತೆ. ಇವನ್ ದೊಡ್ಡವ್ರಿಗೂ ಕೂಡ ತುಂಬ ದೃಷ್ಟಿ ತಾಗಿ ಅವ್ರು ಮಾಡೋ ಯಾವ ಕೆಲಸನೂ ಆಗೋದಿಲ್ಲ. ಸೊ ಅದೆಲ್ಲ ಇದ್ದಾಗ ಒಂದೇ ಒಂದು ಪರಿಹಾರ, ಅದನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಅದು ಏನು ಪರಿಹಾರ ಅಂತೇಳಿ ನಾನು ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದು ಏನಂತ ಹೇಳಿದ್ರೆ, ನಿಮಗೆ ಇದೆಲ್ಲದಕ್ಕೂ ಪರಿಹಾರ ಮಾಡೋದಕ್ಕೆ ಸಾವಿರ ರೂಪಾಯಿ ಅದು ಏನು ಖರ್ಚು ಬೇಡ, ತುಂಬ ಟೈಮ್ ವೇಸ್ಟ್, ಅದೇನು ಬೇಡ. ನಿಮ್ಮ ಮನೆಯಲ್ಲಿ ಈ ವಸ್ತು ಇದ್ದೇ ಇರುತ್ತೆ. ಅದು ಒಂದು ವಸ್ತು ಏನಂತ ಹೇಳಿದ್ರೆ ಕಲ್ಲುಪ್ಪು. ಹೌದು ಫ್ರೆಂಡ್ಸ್, ನೀವು ತುಂಬ ಕೇಳಿರ್ಬೋದು ಕಲ್ಲುಪ್ಪಿನ ಬಗ್ಗೆ. ಕಲ್ಲುಪ್ಪು ಮನೆಯಲ್ಲಿ ಇವಾಗ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಿದ್ರೆ ಸುದರ್ಶನ ಹೋಮ ಎಲ್ಲ ಮಾಡ್ತಾರೆ ನೋಡಿ, ಅವರು ಕೂಡ ಕಲ್ಲುಪ್ಪನ್ನು ತರಿಸ್ತಾರೆ. ಹಾಗೆ ನೀವು ಯಾವುದಾದ್ರೂ ಪಂಡಿತರ ಹತ್ರ ಹೋದ್ರು ಕೂಡ ಅವರು ಕಲ್ಲುಪ್ಪಿಂದ ಒಂದೊಂದು ನಿಮಗೆ ಏನಾದರೂ ಹೇಳ್ಕೊಡ್ತಾರೆ, ಅಂದರೆ ಇದನ್ನು ಮಾಡಿ ಇದನ್ನು ಮಾಡಿ ಅಂತೇಳಿ. ಸೊ ನಾನಿವತ್ತು ನಿಮ್ಮ ಜೊತೆಗೆ ಒಂದಷ್ಟು ಟಿಪ್ಸನ್ನು ಉಪಯೋಗಿಸ ಹೇಗೆ ನೀವು ಕಲ್ಲುಪ್ಪನ್ನು ಉಪಯೋಗಿಸ್ಬೋದು ಅಂತ ಹೇಳಿ ಟಿಪ್ಸನ್ನು ಶೇರ್ ಮಾಡ್ತೀನಿ. ನೀವು ಡೈಲಿ ಲೈಫಲ್ಲಿ ಇದನ್ನು ಖಂಡಿತವಾಗ್ಲೂ ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಬರುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ನಮ್ಮೊಳಗಡೆ ಏನಾದರೂ negative energy ಇದ್ದರೆ, ನಾವಿವಾಗ ಹೊರಗಡೆ ಹೋಗ್ತೀವಿ, ಯಾರು ಹೇಗೆ ನೋಡಿರ್ತಾರೋ ಅಂದರೆ ಏನೇ ಒಂದಿದ್ರು ನಾವು ಅದನ್ನು ಯಾವ ರೀತಿ ಬಳಸಿ ಕ್ವಿಕ್ಕಾಗಿ ನಮ್ಮೊಳಗಿರೋ ನೆಗೆಟಿವ್ ಎನರ್ಜಿನ ತಗೊಳ್ ತೆಗಿಬಹುದು. ಹಾಗೆ ಮಕ್ಕಳಿಗೆ ಇವಾಗ ದೃಷ್ಟಿ ತಾಗತ್ತೆ ಹೊರಗಡೆ ಹೋದಾಗ. ಸೊ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ನಾವು ಕಲ್ಲುಪ್ಪಿಂದ ಏನು ಮಾಡಬೇಕು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲನೇದಾಗಿ ನೀವು ಕಲ್ಲುಪ್ಪಿನ ದೀಪ ಹಚ್ಬೋದು. ತುಂಬ ಜನರು ಕನ್ಫ್ಯೂಸ್ ಆಗ್ತಾರೆ ಕಲ್ಲುಪ್ಪಿನ ದೀಪ ಹೇಗೆ ಹಚ್ಚೋದು ಅಂತೇಳಿ. ಒಂದು ದೀಪ ಇರ್ತದೆ ನೋಡಿ, ಅದ್ರ ಕೆಳಗಡೆ ಒಂದು ಚಿಕ್ಕ ಪ್ಲೇಟ್ ಅಥವಾ ಬೌಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ ಅದ್ರ ಮೇಲ್ಗಡೆ ದೀಪ ಇಡಿ. ವಾರಕ್ಕೊಮ್ಮೆ ಮಾಡಿ ಸಾಕು. ಆ ಕಲ್ಲುಪ್ಪನ್ನು ಬಿಸಾಡ್ಬೋದು, ಅಂದರೆ ನೀವು ವಾರ ಅಥವಾ ಒಂದು ಹತ್ತು ದಿನದಲ್ಲಿ ಚೇಂಜ್ ಮಾಡ್ತಾ ಇರ್ಬೋದು. ಅದರಿಂದ ಏನಾಗುತ್ತೆ, ಆ ದೀಪದ ಎನರ್ಜಿ, ನಾವು ದೀಪ ಹಚ್ಚೋದು ಯಾಕಂದರೆ ನಮ್ಮ ಮನೆಯಲ್ಲಿ ಬೆಳಕಿನ ಎನರ್ಜಿ ಇರಲಿ, ಪಾಸಿಟಿವ್ ಎನರ್ಜಿ ಇರಲಿ ಅಂಥೇಳಿ. ಸೊ ಕಲ್ಲುಪ್ಪನ್ನು ಹಾಕಿ ಅದ್ರ ಮೇಲ್ಗಡೆ ನಾವು ದೀಪ ಇಟ್ಟರೆ, ಅಂದರೆ ದೀಪ ಹೇಗಿರುತ್ತೋ ಹಾಗೆ ಕಲ್ಲುಪ್ಪನ್ನು ಒಂದು ಬೌಲ್ ಒಳಗಡೆ ಹಾಕಿ ಅದ್ರ ಮೇಲ್ಗಡೆ ದೀಪ ಇಟ್ಟರೆ ಆ ದೀಪದ ಏನು ಪವರ್ ಇರುತ್ತೆ ನೋಡಿ, ಪಾಸಿಟಿವ್ ಎನರ್ಜಿ, ಅದು ಡಬಲ್ ಆಗುತ್ತೆ.
ಅದಲ್ಲದೆ ನಿಮಗೆ ಒಂದು ವೇಳೆ ಬೌಲ್ ಇಲ್ಲ ಅಂದರೆ ಒಂದು ಚಿಕ್ಕ ಪ್ಲೇಟಲ್ಲಿ ದೀಪದ ಪಕ್ಕದಲ್ಲಿ ನೀವು ಕಲ್ಲುಪ್ಪನ್ನು ಇಟ್ಟು ನೋಡಿ. ನೀವು ಇದನ್ನು ಪ್ರತಿ ವಾರಕ್ಕೊಮ್ಮೆ ಮಾಡಿ ನೋಡಿ, ತುಂಬಾ ಉಪಯೋಗ ಆಗುತ್ತೆ. ಇದನ್ನು ತುಂಬ ಜನ ಮಾಡ್ತಾ ಕೂಡ ಇದ್ದಾರೆ. ನೀವು ಸರ್ಚ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ನಿಮಗೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ನೀವು ವಾರಕ್ಕೊಮ್ಮೆ ಇದನ್ನು ಮಾಡಿ ನೋಡಿ, ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ಬಂದು ಕಲ್ಲುಪ್ಪಿನ ಸ್ನಾನ. ಸ್ನಾನ ಮಾಡೋದಂತ ಹೇಳಿದ್ರೆ ಕಲ್ಲುಪ್ಪು ಫುಲ್ ಉಪ್ಪು ನೀರಲ್ಲಿ ಸ್ನಾನ ಮಾಡೋದಲ್ಲ. ಕೆಲವ್ರಿಗೆ ಉಪ್ಪು ನೀರಲ್ಲಿ ಸ್ನಾನ ಮಾಡಿದರೆ ಕೂದಲಿನ ಸಮಸ್ಯೆ ಎಲ್ಲ ಬರುತ್ತೆ, ಆ ಥರ ಎಲ್ಲ ಇಶ್ಯೂ ಇರುತ್ತೆ. ಸೊ ಅಟ್ಲೀಸ್ಟ್ ವಾರಕ್ಕೊಮ್ಮೆ ನೀವು ಕಲ್ಲುಪ್ಪನ್ನು ನೀರೊಳಗಡೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಕಲ್ಲುಪ್ಪನ್ನು ನೀರೊಳಗಡೆ ಹಾಕಿ ನೀವು ಸ್ನಾನ ಮಾಡ್ಕೊಳ್ಳಿ. ಮಕ್ಕಳಿಗೆ ಸ್ನಾನ ಮಾಡುವಾಗ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಬೋದು, ಒಂದು ಎರಡು ಕಲ್ಲುಪ್ಪು ಹಾಕಿದ್ರೂ ಪರವಾಗಿಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ಹೊರಗಡೆ ಇರುವ negative energy, ನೆಗೆಟಿವ್ ಓರಾ ಏನಿರುತ್ತೆ ಅದೆಲ್ಲ ಚೇಂಜ್ ಆಗಿ ಪಾಸಿಟಿವ್ ಎನರ್ಜಿ ಆಗುತ್ತೆ. ನೀವು ಎಲ್ಲಿಗಾದ್ರೂ ಹೋಗಿ ಬಂದ ತಕ್ಷಣ ನಾವು ಸ್ನಾನ ಮಾಡಿದರೆ ಹೇಗೆ ಫ್ರೆಶ್ ಆಗ್ತೀವಿ ನೋಡಿ. ಸೊ ಅದೇ ರೀತಿಯಲ್ಲಿ ಅದರೊಳಗಡೆ ಒಂದು ಮೂರ್ನಾಲ್ಕು ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡಿದರೆ ನಾವು ಒಳಗಿಂದ ಕೂಡ ಅಷ್ಟೇ ಕ್ಲೀನ್ ಆಗಿಬಿಡ್ತೀವಿ. ಅಂದರೆ ನಮ್ಮ ಒಳಗಿನ ಎನರ್ಜಿ ಕೂಡ ಚೇಂಜ್ ಆಗಿಬಿಡುತ್ತೆ, ಒಂದು ಫ್ರೆಶ್ ಎನರ್ಜಿಯಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ನೀವು ಡೈಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನು, ಅಂದರೆ ಒಂದು ಎರಡು ಪೀಸ್ ಆದರೂ ಕಲ್ಲುಪ್ಪನ್ನು ಹಾಕಿ ನೀವು ಸ್ನಾನ ಮಾಡ್ಬೋದು. ಡೈಲಿ ಆಗಲಿಲ್ಲ ಅಂತ ಹೇಳಿದರೆ ವಾರಕ್ಕೊಮ್ಮೆ ಮಾಡಿ ನೋಡಿ. ಇದನ್ನೆಲ್ಲ ನೀವು ಡೈಲಿ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅಟ್ಲೀಸ್ಟ್ ಮಕ್ಕಳಿಗೆ ಸ್ನಾನ ಮಾಡಿಸುವಾಗ ಕೂಡ ಒಂದು ಎರಡು ಒಂದು ಎರಡು ಕಲ್ಲುಪ್ಪು ಹಾಕಿದರೆ ಸಾಕಾಗುತ್ತೆ ಸ್ನಾನಕ್ಕೆ. ದೃಷ್ಟಿ ಎಲ್ಲ ಇದ್ದರೆ ಹೊರಟೋಗುತ್ತೆ, ಹಾಗೆ ನಮ್ಮಲ್ಲಿರೋ negative energy ಕೂಡ ಹೊರಟೋಗುತ್ತೆ. ನಾವು ಶುದ್ಧವಾಗಿರ್ತೀವಿ, ನಮಗೆ ಕೋಪ ಎಲ್ಲ ತುಂಬಾ ಕಡಿಮೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಮತ್ತೊಂದು ದೃಷ್ಟಿಯಾಗಿರುತ್ತೆ, ಇದು ಹಳೆ ಕಾಲದಿಂದ ಮಾಡ್ಕೊಂಡು ಬಂದೇ ಇರ್ತೀರಾ. ತುಂಬ ಮಕ್ಕಳಿಗೆಲ್ಲ ದೃಷ್ಟಿ ಆದಾಗ ಯಾರಿಗೇ ಆಗಿರಲಿ, ಮಕ್ಕಳಿಗಾಗಿರಲಿ ದೊಡ್ಡವ್ರಿಗಾಗಿರಲಿ, ದೃಷ್ಟಿ ಯಾರಿಗೆ ಕೂಡ ಆಗ್ಬೋದು. ಸೊ ಆ ರೀತಿ ದೃಷ್ಟಿ ಆದಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಕೇವಲ ಕಲ್ಲುಪ್ಪನ್ನು ತೆಗೆದುಕೊಂಡು ಈ ರೀತಿಯಾಗಿ ಎಡಗೈಯಿಂದ ಒಂದು ಐದು ಸುತ್ತನ್ನು ಸುತ್ತಿಸಿ ಆಮೇಲೆ ನೀವು ಕ ಎಲ್ಲಾದರೂ ಎಸಿಬೋದು. ನೀರು ಹರಿದೋಗ್ತಾ ಇರೋ ಜಾಗದಲ್ಲಿ ಎಸೆದ್ರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕಡೆಯಲ್ಲೂ ಹಾಗೆ ಚ ಇರೋದಿಲ್ಲ ಆಪ್ಷನ್ಸ್. ಆ ಟೈಮಲ್ಲಿ ನೀವು ಕ ಹೊರಗಡೆ ಎಸೀರಿ, ಇಲ್ಲಾಂದರೆ ಕಸಕ್ಕೆ ಹಾಕಿ. ಮೊದಲಿನವರೆಲ್ಲ ಒಲೆ ಇದ್ದಲ್ಲಿ ಒಲೆಗೆ ಹಾಕ್ತಾರೆ, ಸೊ ಹಾಗೆ ಕೂಡ ಮಾಡ್ಬೋದು, ಸುಡ್ಬೋದು. ಸೊ ಅದು ಕೂಡ ಆಪ್ಷನ್ ಇದೆ. ಸೊ ಎಲ್ಲಿ ಯಾವಾಗ ದೃಷ್ಟಿ ಆದರೂ ಕೂಡ ನೀವು ಅದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಮಕ್ಕಳಿಗಂತೂ ಐದು ವರ್ಷದ ತನಕ ನಮ್ಮ ತಾಯಿ ದೃಷ್ಟಿನೇ ಜಾಸ್ತಿ ತಾಗತ್ತೆ ಅಂತ ಹೇಳ್ತಾರೆ. ಸೊ ಐದು ವರ್ಷದ ತನಕ ನೀವು ಡೈಲಿ ದೃಷ್ಟಿ ತೆಗೀರಿ, ಅದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಎನರ್ಜಿ ಕೂಡ ಮಕ್ಕಳದ್ದು ಕೂಡ ಚೇಂಜ್ ಆಗುತ್ತೆ. ಸೊ ಅದನ್ನು ಕೂಡ ಟ್ರೈ ಮಾಡ್ಬೋದು. ಮತ್ತೊಂದು ಬಂದು home cleaning. ಮನೆ ಕ್ಲೀನಿಂಗ್ ನೀವು ಮಾಡಬೇಕಾದ್ರೆ ನೆಲ ಒರೆಸ್ತೀವಿ ನೋಡಿ. ಇದನ್ನ ನನಗೆ ತುಂಬ ವರ್ಷದ ಹಿಂದೆ ಒಬ್ಬರು ಭಟ್ರು ಹೇಳಿದರು. ಅಂದರೆ ಮನೆ ಕ್ಲೀನ್ ಮಾಡಬೇಕಾದ್ರೆ ನೀವು ಆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿ ಆಮೇಲೆ ನೀವು ಮನೆಯನ್ನು ಕ್ಲೀನ್ ಮಾಡಿ. ಮನೆಯಲ್ಲಿರೋ ಎನರ್ಜಿ ಎಲ್ಲ ಚೇಂಜ್ ಆಗುತ್ತೆ. ಮನೇಲಿ ಯಾರು ಬಂದರೂ ಒಂದು ಪಾಸಿಟಿವ್ನೆಸ್ಸಿಂದ ಬರ್ತಾರೆ, ಹಾಗೆ ಪಾಸಿಟಿವ್ ಫೀಲಿಂಗ್ ಬರುತ್ತೆ. ಹೊರಗಡೆ ಎಷ್ಟೇ ಪ್ರಾಬ್ಲಮ್ಸಿಂದ ಬರಲಿ, ಏನೇ ಆಗಲಿ, ಆದರೆ ಮನೆಗೆ ಬಂದ ತಕ್ಷಣ ಅವ್ರ ಮೂಡ್ ಹೀಗೆ ಚೇಂಜ್ ಆಗಿಬಿಡುತ್ತೆ, ಖುಷಿ ಆಗತ್ತೆ.
ಸೊ ನೀವು ಇದನ್ನು ಖಂಡಿತವಾಗ್ಲೂ ಡೈಲಿ ಮಾಡಿ, ಇದರಿಂದ ನಿಮ್ಮ ಖರ್ಚು ಏನೂ ಆಗೋದಿಲ್ಲ. ನಾರ್ಮಲ್ ಪಿನೆಲೆಲ್ಲ ಹಾಕೋದು ಹಾಕೊಳ್ಳಿ, ಬಟ್ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಒರೆಸೋ ನೀರಿಗೆ ಹಾಕೊಳ್ಳಿ. ಅದರಿಂದ ನೀವೆಲ್ಲ ಮನೆಯೂ ಒರೆಸಿ ಡೈಲಿ ಒರೆಸ್ಬೇಕಾದ್ರೆ ಇದು ತುಂಬ ಉತ್ತಮ. ಅಂದರೆ ಮನೆ ಕ್ಲೀನಿಂಗ್ ಮಾಡೋದಂದರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಬರೀ ಪರಿಮಳ ಒಂದು ಸ್ವಲ್ಪ ಟೈಮಿಗಿರೋದಲ್ಲ, ಇದು ನೀವು ಕಲ್ಲುಪ್ಪಿಂದ ಮನೆ ಕ್ಲೀನ್ ಮಾಡಿದರೆ ದಿನ ಇಡೀ ನಿಮ್ಮ ಮನೆಯಲ್ಲಿ ಎನರ್ಜಿ ಹಾಗೆ ಇರುತ್ತೆ. ಅದು ನಮಗೆ ಕಾಣಿಸೋದಿಲ್ಲ, ಬಟ್ ಎನರ್ಜಿ ಚೇಂಜ್ ಆಗಿರುತ್ತೆ. ತುಂಬ ಜನ ಮನೆ ಕಟ್ಟಬೇಕಾದ್ರೆ ಹೇಳ್ತೀವಿ ವಾಸ್ತು ಸರಿ ಇಲ್ಲ, ಆ ಕಡೆ ಇರಬಾ ಅಂದರೆ ಬಾತ್ರೂಮ್ ಆ ಕಡೆ ಇರಬಾರ್ದಿತ್ತು, ಕಿಚನ್ ಆ ಕಡೆ ಇರಬಾರ್ದಾಗಿತ್ತು, ತುಂಬಾ ಎಲ್ಲ ಹೇಳ್ತೀವಿ. ಸೊ ಆ ಟೈಮಲ್ಲಿ ಅಲ್ಲಿ ಏನಂದರೆ ಆ ಕಡೆ ಇದ್ದರೆ ಆ ಎನರ್ಜಿ ನಮ್ಮ ಇವಾಗ ನಮ್ಮ ಮನೆಯಲ್ಲಿ ಹೇಳಬೇಕಂದ್ರೆ ಬಾತ್ರೂಮ್ ಆ ಕಡೆ ಇರಬಾರ್ದು ಅಂತ ಇತ್ತು. ಬಟ್ ಇಲ್ಲಿ ಫ್ಲ್ಯಾಟ್ಗಳಲ್ಲೆಲ್ಲ ಆಪ್ಷನೇ ಇಲ್ಲ, ಯಾವ ಸೈಡ್ ಸಿಕ್ತೋ ಅವ್ರು ಹೇಗೆ ಎಲ್ಲನೂ ಒಂದೇ ರೀತಿಯಲ್ಲಿ ಮಾಡ್ಕೊ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಒಂದು ಬೌಲಲ್ಲಿ ನೀರು ಮತ್ತು ಉಪ್ಪನ್ನು ಸೇರಿಸಿ ಕಲ್ಲುಪ್ಪನ್ನು ಹಾಕಿ ಹಾಗೆ ಇಟ್ಟು ಒಂದು ಹತ್ತು ಹದಿನೈದು ದಿನಕ್ಕೆ ಚೇಂಜಸ್ ಮಾಡ್ತಾನೆ ಇರಿ. ಅದರಿಂದ ಅಲ್ಲಿ ವಾಸ್ತು ಏನು ಚೇಂಜಸ್ ಆಗೋದಿಲ್ಲ, ಅಂದರೆ ಅಲ್ಲಿ ಎನರ್ಜಿ ಹಾಗೆ ಇರುತ್ತೆ. ಸೊ ಅದಕ್ಕೆ ಯಾವುದೇ ಕಡೆ ನಿಮಗೆ ವಾಸ್ತು ಸರಿಯಿಲ್ಲ, ಕೆಲವೊಂದು ಕಡೆ ಏನಂದರೆ ವಾಸ್ತು ಸರಿಯಿಲ್ಲ ಅಂತೇಳಿ ಆ ರೂಮನ್ನೇ ಬಂದ್ ಮಾಡಿ ಬಿಟ್ಟಿರ್ತಾರೆ, ಒಡೆಯೋದಕ್ಕೆಲ್ಲ ತುಂಬ ಖರ್ಚಾಗತ್ತೆ ಅಂತೇಳಿ. ಸೊ ಆ ರೀತಿ ಏನು ಮಾಡೋದು ಬೇಡ. ಒಂದು ಬೌಲಲ್ಲಿ ಉಪ್ಪು ಮತ್ತು ನೀರನ್ನು ಹಾಕಿ ಹಾಗೆ ಇಟ್ಬಿಡಿ, ಓಪನ್ ಆಗೇ ಇರಲಿ ಅದು. ಹದಿನೈದು ಹದಿನೈದು ದಿನಕ್ಕೆ ಚೇಂಜ್ ಮಾಡ್ತಾರೆ ಒಂದು ಚಿಕ್ಕ ಬೌಲಲ್ಲಿ. ಅದು ಅಲ್ಲೇ ಟೈಮ್ ಅಂದರೆ ಪರ್ಮನೆಂಟ್ ಆಗಿ ಇರಬಹುದು, ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಸೊ ವಾಸ್ತು ಸರಿ ಇಲ್ಲದೆ ಇದ್ದರೂ ಕೂಡ ನೀವು ಮನೆಯಲ್ಲ ಏನು ಚೇಂಜಸ್ ಮಾಡೋದು ಬೇಕಾಗಿಲ್ಲ. ಈ ಎಲ್ಲ ಸಜೆಷನ್ಗಳು ಟ್ರೆಡಿಷ್ನಲ್ ಆಗಿ ಬಂದಿರೋದು, ಅಂದರೆ ಮೊದಲಿಂದ ಎಲ್ಲ ಫಾಲೋ ಮಾಡಿಕೊಂಡೇ ಬಂದಿರೋದು. ನಿಮಗೆ ಇದು ತುಂಬ ಉಪಯೋಗ ಆಗುತ್ತೆ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಾಗೆ ತುಂಬ ಮನೆ ಶುದ್ಧವಾಗೂ ಶಾಂತ ಆಗಿ ನೆಮ್ಮದಿ ಕೂಡ ಸಿಗುತ್ತೆ. ಸೊ ಇದನ್ನೆಲ್ಲ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು ಇದರಲ್ಲಿ ಏನಾದರೂ ಒಂದು ಫಾಲೋ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ನೀವು ಫ್ಯೂಚರಲ್ಲಿ ಮಾಡ್ತೀರಾ ಅಂಥೇಳಿ ಖಂಡಿತವಾಗ್ಲೂ ತಿಳಿಸಿ. ಸೊ ನಿಮ್ಮ ಎಲ್ಲ ಸಮಸ್ಯೆಗೂ ಇದು ಒಂದೇ ಪರಿಹಾರ. ಇದನ್ನು ಅಟ್ಲೀಸ್ಟ್ ಒಂದು ಒನ್ ಮಂತ್ ಆದರೂ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಆಗುತ್ತೆ. ಸೊ ನೀವು ಕೂಡ ಖುಷಿಯಾಗಿರ್ತೀರ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.